ಈ ಸೂಸೈಡ್ ಅನ್ನೋದೇನಿದೆ, ಇದು ಈಗ ಶುರುವಾಗಿದ್ದಲ್ಲ. ನಾವು ರಾಮಾಯಣದಲ್ಲೂ ಕೂಡ ಕೇಳಿದೀವಲ್ವ, ರಾಮ ಸತ್ತಂತ ಸಂದರ್ಭದಲ್ಲಿ ಊರೂರೇ ಮಾಸ್ ಸೂಸೈಡ್ ಅಂತ ಕರಿತೀವಿ. ಹಳ್ಳಿ ಹಳ್ಳಿಗಳು ಕೂಡ ಸೂಸೈಡ್ ಮಾಡ್ಕೋತಾರಂತೆ. ಈವನ್ ಬೈಬಲಲ್ಲಿ ಕೂಡ ಹೇಳಿದೆ, ಸೂಸೈಡ್ is an ಸಿನ್ ಅಂತ ಹೇಳಿ. ಓಕೆ, ಈಗ ಧರ್ಮಗಳು ಕೂಡ ಅದನ್ನೇ ಬೋಧನೆಯನ್ನ ನೀಡುತ್ತೆ. ಈ ಸೂಸೈಡ್ ಅನ್ನೋದು ಹೆಂಗೆ ಅಂದ್ರೆ, ಸರ್, IPC section 309 ಇತ್ತು ಮುಂಚೆ, ಈಗ ತೆಗ್ದಿದ್ದಾರೆ ಅದನ್ನ. ಅಲ್ಲೂ ಕೂಡ ಅದನ್ನ ಪ್ರಚೋದನೆ ಮಾಡಿದವ್ರು ಇರ್ಬೋದು ಅಥವಾ ಸೂಸೈಡ್ ಅಟೆಂಪ್ಟ್ ಮಾಡಿ ಸರ್ವೈವರ್ಸ್ ಇರ್ತಾರಲ್ಲ, it's an punishable act ಅಂತ ಇತ್ತು. ಅದು ಕಾಲಕ್ರಮೇಣ ಬದಲಾಗ್ತಾ ಇದೆ. ಈ ಸೂಸೈಡ್ ಅನ್ನೋದು ಹೆಂಗೆ ಅಂದ್ರೆ, ನಮಗೆ ಅದು ಯೋಚನೆ ಬರಬೇಕು, ನಾವು ಪ್ಲಾನ್ ಮಾಡಿ ನಾವು ಸ್ವಂತ ನಿರ್ಧಾರದಿಂದ ನಮ್ಮ ಜೀವನನ ಹತ್ಯೆ ಮಾಡ್ಕೊಳೋದು. ಅದು ಕೆಲವ್ರು ನೋಡಿ ಕಾರಣ ಇರುತ್ತೆ ಸೂಸೈಡ್ ಮಾಡ್ಕೊಳ್ಳಿಕ್ಕೆ. ಕೆಲವರು ಸೂಸೈಡ್ ನೋಟ್ ಎಲ್ಲ ಬರೆದಿರ್ತಾರೆ. ಓಕೆ, ಕೆಲವರು ಪ್ರಚೋದನೆ ಇರುತ್ತೆ, ಕೆಲವು ಇಂಪಲ್ಸಿವ್ ಆಕ್ಟ್ ಅಂತ ಇರುತ್ತೆ, ಯಾವ ತೊಂದರೆಗಳಿರಲ್ಲ, ಕೆಲವರು ಸಡನ್ ಆಗಿ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಆ ಕಾರಣಗಳೆಲ್ಲ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಕಳೆದ 2022ನಲ್ಲಿ ಒಂದು ಸರ್ವೆ ಮಾಡ್ತಾರೆ, ಪ್ರತಿದಿನ 468 ಸೂಸೈಡ್, ಆತ್ಮಹತ್ಯೆಯಿಂದ ಸಾಯ್ತಾ ಇದ್ದಾರೆ. ನಮ್ಮ ಈ ಭಾರತ ಅಂತ ದೇಶದಲ್ಲಿ ಅಂದ್ರೆ ಒಂದು 35-40 ಸೆಕೆಂಡ್ ಅಲ್ಲಿ ಒಂದು ಸೂಸೈಡ್ ಆಗ್ತಾ ಇದೆ. ನಾವು ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿ ಒಂದು ಅಂತ್ಯಗೊಳಿಸೋಷ್ಟರಲ್ಲಿ ಏನಿಲ್ಲ ಅಂದ್ರೆ ಒಂದು 30-40 ಜನ ನಮ್ಮ ಇಂಡಿಯಾದಲ್ಲಿ ಸೂಸೈಡ್ ಇಂದ ಸಾಯ್ತಾ ಇದ್ದಾರೆ. ಒಂದು ಸೂಸೈಡ್ ಇಂದ ಸಾಯ್ತಾ ಇದ್ರೆ 20 ಅಟೆಂಪ್ಟ್, 20 ಪಟ್ಟು ಹೆಚ್ಚು ಅಟೆಂಪ್ಟ್ ಮಾಡ್ತಿದ್ದಾರೆ. ಓಕೆ, ನಿಮ್ಗೆಲ್ಲ ಅನ್ಸ್ಬೋದು, ಸೂಸೈಡ್ ಇಂದ ಹೆಂಗಸರುಗಳು ಜಾಸ್ತಿ ಸಾಯ್ತಾ ಇದಾರೆ, ಗಂಡಸರು ಜಾಸ್ತಿ ಸಾಯ್ತಾ ಇದಾರ? ಓಕೆ, ಆಕ್ಚುಲಿ ಸರ್ವೆ ಹೇಳುತ್ತೆ, ಅಟೆಂಪ್ಟ್ ಮಾಡೋರು ಫೀಮೇಲ್ಸ್, ಲೇಡೀಸ್ ಜಾಸ್ತಿ, ಸೂಸೈಡ್ ಮಾಡ್ತಾ ಇರೋರು, ಸೂಸೈಡ್ ಇಂದ ಸಾಯ್ತಾ ಇರೋರ ಸಂಖ್ಯೆ ಗಂಡಸರಲ್ಲಿ ಜಾಸ್ತಿ ಅಂತ ಹೇಳಿ. ನೋಡಿ, ನಾವು ನಮ್ದೆಲ್ಲ ಏನಿದೆ ಚಟುವಟಿಕೆಗಳು ಅಂದ್ರೆ ನಾವೊಂದು ಜೀವನದಲ್ಲಿ ಸೆಟ್ಲ್ ಆಗೋದಿರ್ಬೋದು, ಓದೋದು. 15ಕ್ಕಿಂತ ವಯಸ್ಸು ಕಡಿಮೆ ಇರೋರ್ನ ಸೂಸೈಡ್ ಪ್ರಮಾಣ ಕಡಿಮೆ ನಾವು ನೋಡ್ತೀವಿ. ಅದೇ 15ರಿಂದ 40, 44 ಏನಿದೆ ಈ ವಯಸ್ಸಲ್ಲಿ ಹೆಚ್ಚಾಗಿ ನಾವು ನೋಡ್ತೀವಿ. ಈ ಸಮಯದಲ್ಲೇ ನಾವು ಕೆಲಸಗಳಲ್ಲಿ ಪ್ರಾಬ್ಲಮ್ಗಳು, ಮದುವೆ ಆದ ನಂತರ ಗಂಡ ಹೆಂಡತಿ ಪ್ರಾಬ್ಲಮ್ಗಳು, ಇತ್ತೀಚೆಗೆ ನಾವು ಕೇಸಸ್ ಅನ್ನ ನಾವು ನೋಡ್ತೀವಿ. ಹೆಂಗೆ ಅಂದ್ರೆ ಮಕ್ಕಳಿಲ್ಲ ಅಂತ ಡಿಪ್ರೆಷನ್ ಹೋಗಿ ಸೂಸೈಡ್ ಮಾಡ್ಕೋತಾರೆ, ಮಕ್ಕಳಾದ್ರೆ ಮೂರ್ ಹೆಣ್ಮಕ್ಳಾದ್ರಂತ ಸೂಸೈಡ್ ಮಾಡ್ಕೊಳೋದು ನಾವು ನೋಡಿದೀವಿ ಹಲವಾರು. ಆಮೇಲೆ ಮಕ್ಳುಗಳು ಹೈಸ್ಕೂಲ್ಗೆ ಬರ್ತಾರೆ, ನನ್ನ ಮಗ ಚೆನ್ನಾಗಿ ಓದ್ತಿಲ್ಲ ಅಂತ ಸೂಸೈಡ್ ಮಾಡ್ಕೊಳೋದು ನಾವು ನೋಡಿದೀವಿ. ಅಂದ್ರೆ ಕಾರಣಗಳು ಬೇರೆ ಬೇರೆ ಇರುತ್ತೆ. ಈಗ ಜಪಾನ್ ನೀವೆಲ್ಲ ಕೇಳಿದ್ದೀರಾ, ಜಪಾನಲ್ಲಿ ತುಂಬಾ ವರ್ಷ ಅವರು ಬದುಕ್ತಾರೆ, ಬಟ್ ಸೂಸೈಡ್ ರೇಟ್ಸ್ ಅಲ್ಲಿ ಜಾಸ್ತಿ ಇದೆ. ಲೋನ್ಲಿನೆಸ್ ಅಂತ ಕರಿತೀವಿ. ಆ ಲೋನ್ಲಿನೆಸ್, ಒಂಟಿತನ ಯಾರಿಗಿರುತ್ತೆ ಅವರಲ್ಲಿ ಈ ಯೋಚನೆಗಳು ಜಾಸ್ತಿ ಇರುತ್ತೆ, ಆ ಆತ್ಮಹತ್ಯೆ ಪ್ರಕರಣಗಳು ನಾವು ಜಾಸ್ತಿ ನೋಡ್ತೀವಿ. ನಮ್ಮ ಇಂಡಿಯಾದಲ್ಲಿ ಎಲ್ಲಿ ಜಾಸ್ತಿ ಇದೆ ಸೂಸೈಡ್ ಪ್ರಕರಣಗಳು?
ಮಹಾರಾಷ್ಟ್ರ ಮತ್ತೆ ಕೇರಳ. ಕೇರಳದಲ್ಲಿ ಎಲ್ಲಿ ಲಿಟ್ರೇಟ್ಸ್ ಇದಾರೆ, ಎಲ್ಲಿ ಓದಿದಾರೆ ನೋಡಿ, ಅಲ್ಲಿ ಜಾಸ್ತಿ ಇದೆ. ಬಿಹಾರ ಇಲ್ಲಿಟ್ರೇಟ್ಸ್, ಓದಲೇ ಇರೋ ಸಂಖ್ಯೆ ಜಾಸ್ತಿ ಇದೆ, ಅಲ್ಲಿ ಕಡಿಮೆ ಇದೆ. ಅಂದ್ರೆ ಓದೋರಲ್ಲಿ ಆ ಯೋಚನೆಗಳು ಜಾಸ್ತಿ ಬರುತ್ತೆ. ನಾವು ಗೂಗಲ್ ಅಲ್ಲಿ ಕೆಲವರು ಸರ್ಚ್ ಇಂಜಿನ್ಸ್ ಅಂತ ಇದೆ, ಅಲ್ಲಿ ಸರ್ಚ್ ಮಾಡಿದ್ರೆ ಅಲ್ಲಿ ನಾವು ಜಾಸ್ತಿ ನೋಡ್ತೀವಿ easiest way to commit suicide, painless suicide ಅಂತ ಹೇಳಿ ನಾವು ಸರ್ಚ್ ಇಂಜಿನ್ ಅಲ್ಲಿ ಜಾಸ್ತಿ ನಾವು ನೋಡ್ತೀವಿ. ನಾವು ಡಾಕ್ಟರ್ಸ್ ನಾವು ಡಿಸ್ಕಸ್ ಮಾಡ್ತಾ ಇರ್ತೀವಿ, ಹೇಗೆ ಪೇನ್ಲೆಸ್, ಏನು ತೊಂದರೆ ಆಗ್ದಂಗೆ ಸೂಸೈಡ್ ಮಾಡ್ಕೊಳೋದು ಅಂತ ಹೇಳಿ. ಬಿಲ್ಡಿಂಗ್ ಇಂದ ಬಿದ್ರೆ ಕೈ ಕಾಲೆಲ್ಲ ಫ್ರಾಕ್ಚರ್ ಆಗತ್ತಾ? ಬದುಕು ಉಳಿಬೋದು ಅಲ್ವಾ? ಕೆಲವು ನಂದಿ ಬೆಟ್ಟಕ್ಕೆಲ್ಲ ಹೋಗಿ ಬೀಳೋದ್ ನಾವು ನೋಡಿದೀವಿ. ಸರ್ ಹೇಳ್ದಂಗೆ ಇತ್ತೀಚೆಗೆ ರೊಮ್ಯಾಂಟಿಕ್ ರಿಜೆಕ್ಷನ್ ಅಂತ ನಮ್ಮ ಭಾಷೆಯಲ್ಲಿ ಕರಿತೀವಿ, ಲವ್ ಫೇಲ್ಯೂರ್ಸ್. ಓಕೆ, ಹಲವಾರು ಕೇಸಸ್ ಪೇಪರ್ ಅನ್ನ ತೆಗೆದ್ರೆ ನ್ಯೂಸ್ ಪೇಪರ್ ಡೈಲಿ ಇದ್ದೇ ಇರುತ್ತೆ. ಆ ರೀತಿ ಕೆಲವರು ಪ್ಲ್ಯಾಂಡ್ ಸೂಸೈಡ್ ಇರುತ್ತೆ, ಅಂದ್ರೆ ಪ್ಲಾನ್ ಮಾಡ್ತಾ ಇರ್ತಾರೆ. ಈ ಕಾಫಿ ಡೇ ಓನರ್ ಎಕ್ಸಾಂಪಲ್ ತಗೊಂಡ್ರು ಸರ್, ಅದು ಒಂದಿನಕ್ಕೆ ನಿರ್ಧಾರ ಬಂದಿದ್ದಲ್ಲ. ಅವ್ರ ಬಿಸ್ನೆಸ್ ಲಾಸ್ ಆಯ್ತು, ಸಾಲಗಳನ್ನ ಮಾಡ್ಕೊಂಡ್ರು. It's a process. ಹೆಂಗಾಗುತ್ತೆ ಅಂದ್ರೆ ಸೂಸೈಡ್ ಅನ್ನೋದು ಕೆಲವೊಂದ್ಸತಿ ಒಂದ್ 20% ಅಲ್ಲಿ ಸಡನ್ ಆಗಿ ಆಗ್ಬಿಡುತ್ತೆ. ಸಡನ್ ಆಗಿ ಆಗೋದು ಯಾವ್ದು? ಅಮ್ಮ ಏನೋ ಗೇಮ್ ಆಡ್ತಿರ್ತೀರ, ಪಬ್ಜಿ ಫೈರ್ ಏನೋ ಪ್ಲೇ ಅಂತ ಹೇಳಿ ಎಲ್ಲ ಗೇಮ್ಸ್ ಇದೆ, ಅಮ್ಮ ಅಪ್ಪನೋ ಮೊಬೈಲ್ ಕಿತ್ಕೊಂಡ್ರು, ಸಡನ್ ಆಗಿ ಬಿಲ್ಡಿಂಗ್ ಇಂದ ಜಂಪ್ ಮಾಡಿ ಸೂಸೈಡ್ ಮಾಡ್ಕೋತಾರೆ ಮಕ್ಕಳು. ಓದ್ತಾ ಇಲ್ಲ ಅಂತ ಅಪ್ಪ ಬೈದಿದ್ದಷ್ಟೇ ಸೂಸೈಡ್ ಮಾಡ್ಕೋತಾರೆ. ಅವೆಲ್ಲ ಇಂಪಲ್ಸಿವ್ ಆಗೋದು. ಆಮೇಲೆ ಕೆಲವೊಂದ್ಸತಿ ಟಿವಿಗಳಲ್ಲಿ ನ್ಯೂಸ್ ಚಾನಲ್ಸ್ ಹೆಂಗಿದೆ ಅಂದ್ರೆ ಇವಾಗ ನಾವು ಏನ್ ಮಾಡಿದ್ರು ಹೈಲೈಟ್ ಆಗ್ಬಿಡುತ್ತೆ. ಕೆಲವೊಂದ್ಸತಿ ಕಳೆದ 2 ವರ್ಷದಿಂದ ಒಬ್ರು ಕಲ್ಲಪ್ಪ ಅಂತ ಹೇಳಿ SI ಅವರು ಕೂಡ ಟಿವಿಲೆಲ್ಲ ತೋರಿಸ್ಬಿಟ್ಟು ಯಾವ ಪ್ರಕರಣದಲ್ಲಿ ಇವ್ರು ಇದ್ದಾರೆ ಅಂತ ಹೇಳಿ ನೆಕ್ಸ್ಟ್ ಡೇ ಸೂಸೈಡ್ ಮಾಡ್ಕೊಂಡ್ರು. DYSP Ganapati Bhat ಅವರು DYSP, ನೀವೇ DYSP, okay. ಹಂಗೆ ಅವು ಇಂಪಲ್ಸಿವ್ ಆಗೋದು, ಅಂದ್ರೆ ಯಾವುದೇ ತೊಂದರೆ ಇರೋದಿಲ್ಲ, ಸಡನ್ ಆಗಿ ಚೇಂಜ್ ಆಗುವಂಥದ್ದು. ಪ್ಲ್ಯಾಂಡ್ ಸೂಸೈಡ್ ಅಂದ್ರೆ ಖಿನ್ನತೆ, ಸರ್ ಹೇಳ್ದಂಗೆ ತುಂಬಾ ದಿನದಿಂದ ಕ್ರಾನಿಕ್ ಇಲ್ನೆಸ್ ಅಂತ ಕರಿತೀವಿ. ಕೆಲವರು ಆಸ್ತಮ ಇರೋರು, ಫಿಟ್ಸ್ ಇರೋರು, ಟ್ಯೂಬರ್ಕ್ಯುಲೋಸಿಸ್, TB ಕಾಯಿಲೆ, HIV ಇರೋರು, ಕ್ಯಾನ್ಸರ್ ಇರೋರು, ಅವರು ನನ್ನ ಬದುಕಿ ಏನು ಪ್ರಯೋಜನ, ನನ್ನಿಂದ ಯಾರಿಗೂ ಏನು ಉಪಯೋಗ ಇಲ್ಲ, ಈ ಥರ ಪ್ಲ್ಯಾನ್ ಮಾಡಿ ಇದು ಪ್ಲ್ಯಾಂಡ್ ಸೂಸೈಡ್ ಅಂತ ನಾವು ಕರಿತೀವಿ. ಆಮೇಲೆ ಫೈನಾನ್ಷಿಯಲ್ ಪ್ರಾಬ್ಲಮ್, ಇತ್ತೀಚೆಗೆ ಫೈನಾನ್ಷಿಯಲ್ ರಿಕ್ವೈರ್ಮೆಂಟ್ ಜಾಸ್ತಿ ಆಗ್ಬಿಟ್ಟಿದೆ, ನಮ್ಮ ಲೈಫ್ ಸ್ಟೈಲ್ ಬದಲಾಗಿದೆ, ಎಲ್ಲರೂ ಒತ್ತಡದಲ್ಲೇ ಇದ್ದೀವಿ. ಫೈನಾನ್ಷಿಯಲ್ ಸ್ಟ್ರೆಸ್ಸು ಒಂದು ಕಾರಣ ಆಗುತ್ತೆ. ಅದಾದ ನಂತರ ಎಕ್ಸಾಮ್ ಫೇಲ್ಯೂರ್ 7ನೇ ಸ್ಥಾನದಲ್ಲಿದೆ. ಇವಾಗೆಲ್ಲ ನಾವು ಎಕ್ಸಾಮ್ ಫೇಲ್ ಆದರೆ ಎದುರಲ್ಲ ಅಲ್ಲ, ಸಪ್ಲಿಮೆಂಟ್ರಿ ಒಂದು ತಿಂಗಳು ಕೊಡ್ತಾರೆ. ಮುಂಚೆ ಎಲ್ಲ ಇತ್ತು ಎಕ್ಸಾಮಲ್ಲಿ ಫೇಲ್ ಆದರೆ ಸೂಸೈಡ್ ಮಾಡ್ಕೊಳೋದು. ಇವಾಗೆಲ್ಲ ಆ ಥರ ಕೇಸಸ್ ನಾವು ನೋಡ್ತಿಲ್ಲ, ಹೆಚ್ಚಾಗಿ ಲವ್ ಫೇಲ್ಯೂರ್ ಕೇಸಸ್ ನಾವು ನೋಡ್ತಿದ್ದೀವಿ. ಗಂಡ ಅದರಲ್ಲೂ ಒಂದು ಸರ್ವೆ ಹೇಳುತ್ತೆ, ರಿಲೇಶನ್ಶಿಪ್ ಪ್ರಾಬ್ಲಮ್ ಇಂದ ಸೂಸೈಡ್ ಡೆತ್ಸ್ ಜಾಸ್ತಿ ನಾವು ನೋಡ್ತಾ ಇದ್ದೀವಿ. ಎರಡನೇದು ಬಂದ್ಬಿಟ್ಟು ಫೈನಾನ್ಷಿಯಲ್ ಪ್ರಾಬ್ಲಮ್ ನಾವು ನೋಡ್ತಾ ಇದ್ದೀವಿ. ಓಕೆ, ಅದಾದ ನಂತರ ಮಾನಸಿಕ ಅಸ್ವಸ್ಥರಲ್ಲಿ ಖಿನ್ನತೆ ಇರ್ಬೋದು, ಆತಂಕದ ಕಾಯಿಲೆ ಇರ್ಬೋದು, ಸೈಕೋಸಿಸ್ ಅಂತ ಕರಿತೀವಿ. ಕೆಲವೊಂದ್ಸತಿ ಆಲೋಸಿನೇಷನ್ ಅಂತ ಹೇಳ್ತೀವಿ. ಕಿವಿಲಿ ಧ್ವನಿ ಕೇಳಿಸುತ್ತೆ. ಆ ಧ್ವನಿ ಎಷ್ಟು ಇದಾಗಿರುತ್ತೆ ಅಂದ್ರೆ ನೀನು ಹೋಗಿ ಸೂಸೈಡ್ ಮಾಡ್ಕೊ ಅಂತ ಧ್ವನಿ ಹೇಳುತ್ತೆ. ಆ ಧ್ವನಿ ಹೆಂಗ್ ಹೇಳುತ್ತೆ ಹಂಗ್ ಮಾಡ್ತಾರೆ. ಅದು ಕೂಡ ಕೇಸಸ್ ನಾವು ನೋಡಿದೀವಿ. ಒಂದು ದಿವ್ಯಾ ಅನ್ನೋ ಒಂದು ಪೇಷಂಟು ಒಂದು 8 ಬಾರಿ ಸೂಸೈಡ್ ಮಾಡಿದ್ದಾಕೆ. ಆಡಿಟರಿ ಆಲೋಸಿನೇಷನ್ ಅಂತೀವಿ ನಾವು. ಹೆಂಗೆ ಈಗ ನಾನು ಹೇಳೋದು ನಿಮ್ಗೆ ಹೆಂಗ್ ಕೇಳಿಸ್ತಾ ಇದೆ, ಹಂಗೆ ಯಾರೋ ಹೇಳ್ದಂಗೆ ಆಗುತ್ತೆ ಅವ್ರಿಗೆ. ಭ್ರಮೆ ಅಂತ ನೀವು ಕರಿತೀವಿ ನೋಡಿ, ಆಲೋಸಿನೇಷನ್ ಅಂತ ಹೇಳ್ತೀವಿ. ಅದು ಕೂಡ ಒಂದು. ಆಮೇಲೆ ಹೆಚ್ಚಾಗಿ ನಮ್ಮ ಇಂಡಿಯನ್ಸು ಹ್ಯಾಂಗಿಂಗ್ ಅಲ್ಲಿ, ಅಂದ್ರೆ ನೇಣು ಹಾಕೊಳೋದು ಜಾಸ್ತಿ ನಾವು ನೋಡ್ತೀವಿ. ಎರಡನೇದಾಗಿ ಪಾಯ್ಸನಿಂಗ್, ಮತ್ತೆ ಇನ್ನೂ ಬೇರೆ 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 ಇಂಜೆಕ್ಷನ್ಸ್ ಎಲ್ಲ ಇದಾವೆ, ನಿಮ್ಗೆ ತಿಳಿಸ್ಕೊಡೋದು ಬೇಡ ಅವನ್ನ. ಓಕೆ, ನನ್ನ ಈ ಒಂದು ಜರ್ನಿಯಲ್ಲಿ ನಾನು ನೋಡಿದಾಗೆ ನನ್ನ ಸಹಪಾಠಿಗಳು ಒಬ್ಬ ನವೀನ್ ಅಂತ ಇದ್ದ. ಅವನು 21 ವರ್ಷಕ್ಕೆ ಮದುವೆ ಮಾಡಿಬಿಟ್ರು. ಆ ಹುಡುಗಿನೂ 18 ವರ್ಷ. ಫ್ಯಾಮಿಲಿ ಇಶ್ಯೂಸ್ ಬಂತು. 22ನೇ ವಯಸ್ಸಿಗೆ ಇಬ್ರು ಸೂಸೈಡ್ ಮಾಡ್ಕೊಂಡ್ರು. ಇನ್ನೊಬ್ಬ ಗುರುರಾಜ ಅಂತ ಇದ್ದ. ನಾನು ನೋಡಿದ್ದಂಥ ಘಟನೆಗಳನ್ನ ಹೇಳ್ತೀನಿ. ಗುರುರಾಜ್ ಅಂತ ಇದ್ದ. ಅವನು ಫ್ಯಾಮಿಲಿಯಲ್ಲಿ ಅವ್ರ ತಂದೆ ಇರಲಿಲ್ಲ, ತಾಯಿಗೆ ಎಲ್ಲ ಆಡ್ಕೊಳಕ್ ಸ್ಟಾರ್ಟ್ ಆದ್ರು. ಅವ್ರ ಮನೆಯವ್ರು ಇಲ್ಲ, ಎಲ್ಲರೂ 5 ಜನ ಒಟ್ಟಿಗೆ ಸೂಸೈಡ್ ಮಾಡ್ಕೊಂಡ್ರು ಕುಣಿಗಲ್ಲಲ್ಲಿ. ಆಮೇಲೆ ಇನ್ನೊಬ್ರು ನಮ್ಮ ರಿಲೇಟಿವ್ ಒಬ್ರು, ಒಂದು ಹುಡುಗಿ ಲವ್ ಕೇಸ್ ಇದು. ಎಂಗೇಜ್ಮೆಂಟ್ ಆಯ್ತು ಬೇರೆ ಹುಡುಗನ ಜೊತೆ. ನಾನು ಲವ್ ಮಾಡಿದ್ದ ಹುಡುಗನ ಜೊತೆ ಮದುವೆ ಆಗಿಲ್ಲ ಅಂತ ಎಂಗೇಜ್ಮೆಂಟ್ ದಿನ ರಾತ್ರಿ ಸೂಸೈಡ್ ಮಾಡ್ಕೊಂತು. ಈ ಥರ ಹಲವಾರು ಕೇಸಸ್. ನಾನು MD PG ಮಾಡುವಾಗ ನನ್ನ ಜೊತೆಗೆ ಸೇರಿದಂಥ ಹುಡುಗ MS ENT ಮಾಡ್ತಿದ್ದ ಹುಡುಗ ಎರಡನೇ ವರ್ಷದಲ್ಲಿ, ನಾನು ಮಂಗಳೂರಲ್ಲಿ ಮಾಡಿದ್ದು, ಸಕಲೇಶ್ಪುರ ಬಂದು ಅಲ್ಲಿ ಲಾಡ್ಜ್ ಮಾಡಿ ಅಲ್ಲಿ ಸೂಸೈಡ್ ಮಾಡಿಕೊಂಡ್ರು. ನಾವು MBBS ಸ್ಟೂಡೆಂಟ್ಸಲ್ಲಿ, ಪ್ರೊಫೆಷನಲ್ ಕೋರ್ಸಸ್ಸಲ್ಲಿ ಜಾಸ್ತಿ ನಾವು ನೋಡ್ತಾ ಇದ್ದೀವಿ. ಏಕೆಂದರೆ ಒತ್ತಡ ತುಂಬ. ನಾವು ಒಂದೊಂದ್ಸತಿ 48 ಅವರ್ಸು, 72 ಅವರ್ಸ್ ಎಲ್ಲ ಡ್ಯೂಟಿ ಮಾಡಬೇಕಾಗತ್ತೆ. ಅದೇ ರೀತಿ ಪೊಲೀಸರಲ್ಲೂ ಕೂಡ ಹಲವಾರು ಕೇಸಸ್ಸನ್ನು ನಾವು ನೋಡ್ತಾ ಇದ್ದೀವಿ. ಹಲವಾರು ಸತಿ ಪೊಲೀಸ್ ಅವ್ರಿಗೆ 3 ತಿಂಗಳು, 4 ತಿಂಗಳು ರಜಾ ಕೊಡೋದಿಲ್ಲ ಅಂತ ಅವ್ರಿಗೆ ನಾವೆಲ್ಲ ಟ್ರೈನಿಂಗ್ ಮಾಡಿದಾಗ ಅವ್ರು ಹೇಳ್ತಾರೆ. ಅಂದ್ರೆ ಅಷ್ಟು ಒತ್ತಡದಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ.